Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ತದ್ದಿತಾಂತಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಕೃದಂತಗಳ ಬಗ್ಗೆ ಅಧ್ಯಯನ ಮಾಡೋಣ. ಸೊ ಬೇಸಿಕ್ ಪಾಯಿಂಟ್ ಅಂತ ನೋಡೋದಾದ್ರೆ, ಸಾಧಿತ ಪದಗಳಲ್ಲಿ ಬರ್ತಕ್ಕಂತಹ ಕೊನೆಯ ಪಾಯಿಂಟ್ ಆಗಿದೆ. ಸಾಧಿತ ಪದಗಳಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಒಂದು ತದ್ದಿತಾಂತಗಳು, ಇನ್ನೊಂದು ಸಮಾಸಗಳು ಮತ್ತೆ ಕೃದಂತಗಳು ಅಂತೇಳಿ. ಈಗ ಆಲ್ರೆಡಿ ತದ್ದಿತಾಂತಗಳು ಮತ್ತು ಸಮಾಸಗಳ ಮೇಲೆ ಆಲ್ರೆಡಿ ಕ್ಲಾಸಸ್ ಆಗಿದೆ. ಉಳಿದಿರುವಂಥದ್ದು ಕೃದಂತಗಳು. ಇದರ ಬೇಸಿಕ್ ಪಾಯಿಂಟ್ ಅನ್ನ ನೋಡೋದಾದ್ರೆ, ನಿನ್ನೆ ಕ್ಲಾಸಲ್ಲಿ ತದ್ದಿತಾಂತಗಳು ಯಾವುದಕ್ಕೆ ಬರ್ತವೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನಾಮಪದಗಳೊಂದಿಗೆ ತದ್ದಿತ ಅವ್ಯಯಗಳು ಸೇರಿ ಆಗುವಂತಹ ಶಬ್ದಗಳನ್ನ ನಾವು ತದ್ದಿತಾಂತಗಳು ಅಂತ ಹೇಳಿ ಕರೆದ್ರೆ, ಕೃದಂತಗಳು ಅಂದ್ರೆ ಏನು ಅನ್ನೋದು ಅಥವಾ ಅದರ ಡೆಫಿನೇಷನ್ ಅನ್ನ ನೋಡೋದಾದ್ರೆ, ಕ್ರಿಯಾಪದಗಳೊಂದಿಗೆ ಕೃದಂತಾವ್ಯಯಗಳು ಸೇರಿ ಆಗುವಂತಹ ಶಬ್ದಗಳನ್ನ ನಾವು ಕೃದಂತಗಳು ಅಂತ ಹೇಳಿ ಕರಿತೀವಿ. ಅಥವಾ ಧಾತುಗಳೊಂದಿಗೆ ಕೃದಂತಾವ್ಯಯಗಳು ಸೇರಿ ಆಗುವಂತಹ ಶಬ್ದಗಳನ್ನ ನಾವು ಕೃದಂತಗಳು ಅಂತ ಹೇಳಿ ಕರಿತೀವಿ. ಏನ್ ಧಾತು ಅಂದ್ರೆ? ಧಾತು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಹೇಳಿ ಕರಿತೀವಿ. ಆದ್ದರಿಂದ ನಾವು ಕ್ರಿಯೆಯನ್ನು ಸೂಚಿಸುವಂತಹ ಶಬ್ದಗಳನ್ನ ನೆನಪಿಸ್ಕೊಂಡ್ರೆ ಕೃದಂತಗಳು ನಮಗೆ ಗೊತ್ತಾಗುತ್ತೆ. ಸೊ ಈ ಕೃದಂತಗಳಲ್ಲಿ ಮತ್ತೆ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಯಾವ್ದಂತ ಹೇಳಿದ್ರೆ, ಮೊದಲನೇದ್ದು ಕೃದಂತ ನಾಮ, ಸೆಕೆಂಡ್ ಒನ್ ಕೃದಂತ ಭಾವನಾಮ, ಥರ್ಡ್ ಒನ್ ಕೃದಂತ ಅವ್ಯಯಗಳು. ಫಸ್ಟ್ ಒನ್ ಕೃದಂತ ನಾಮ, ಸೆಕೆಂಡ್ ಒನ್ ಕೃದಂತ ಭಾವನಾಮ, ಥರ್ಡ್ ಒನ್ ಕೃದಂತ ಅವ್ಯಯಗಳು. ನಿನ್ನೆ ದಿನ ನಾವು ತದ್ದಿತಾಂತಗಳಲ್ಲಿ ಮೂರು ಭಾಗಗಳನ್ನ ನೋಡಿದ್ವಲ್ವಾ? ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯಗಳಂತ ಹೇಳಿ ನೋಡಿದ್ವಿ. ಸೊ ಅದೇ ತರ ಇದರಲ್ಲೂ ಕೂಡ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯಗಳಂತ ಹೇಳಿ ಮೂರು ಮುಖ್ಯವಾದಂತಹ ವಿಧಗಳು ಬರ್ತವೆ. ಕೆಲವೊಂದಷ್ಟು ಪುಸ್ತಕದಲ್ಲಿ ಐದು ವಿಧಗಳನ್ನ ಕೊಟ್ಟಿದ್ದಾರೆ. ಆ ಎಲ್ಲಾ ವಿಧಗಳನ್ನ ಸೇರಿಸಿಯೇ ಮುಖ್ಯವಾಗಿ ನಾವು ಮೂರು ವಿಧಗಳನ್ನ ಮಾಡಿದೀವಿ. ಈ ಮೂರು ವಿಧಗಳನ್ನ ಅಧ್ಯಯನ ಮಾಡಿದ್ರೆ ಎಲ್ಲಾ ಕೃದಂತ ವಿಧಗಳನ್ನು ನಾವು ಅಧ್ಯಯನ ಮಾಡಿದಾಗ ಆಗತ್ತೆ. ಆ ಎಲ್ಲಾ ವಿಧಗಳನ್ನು ನಾನು ಇದರಲ್ಲೇ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಈಗ one by one, one by one discuss ಮಾಡ್ತಾ ಹೋಗೋಣ. ಸೊ ಮೊದಲನೇ ವಿಧ ಅಂತ ಬಂದಾಗ ಕೃದಂತ ನಾಮ. ಯಾರಿಗೆಲ್ಲ ಡೆಫಿನೇಷನ್ ಇಂಪಾರ್ಟೆಂಟ್ ಅನ್ಸುತ್ತೋ ಅದ್ರ ಡೆಫಿನೇಷನ್ ಕೂಡ ಬರ್ದಿದ್ದೀವಿ.
ಬಟ್ ನನ್ನ ಪ್ರಕಾರ ಡೆಫಿನೇಷನ್ಗೆ ಅಷ್ಟು ಮಹತ್ವ ಕೊಡದೆ ಅದರ ಒಳ ಅರ್ಥವನ್ನ ನೋಡಿದ್ರೆ ಸಾಕು. ಆದ್ರೂ ಡೆಫಿನೇಷನ್ ನೋಡೋದಾದ್ರೆ, ಧಾತುಗಳಿಗೆ ಸಾಮಾನ್ಯವಾಗಿ ಅ ಎಂಬ ಕೃತ್ ಪ್ರತ್ಯಯ ಸೇರಿ ಆಗುವ ಪದಗಳನ್ನ ಕೃದಂತ ನಾಮಗಳು ಎನ್ನುವರು. ಧಾತುವಿಗೂ ಕೃತ್ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಅವ್ಯಾವ್ಯಾವು? ವ, ಉವ, ದ, ಅದ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯಗಳು ಸೇರುತ್ತವೆ ಅಥವಾ ಸೇರಿಕೊಳ್ಳುತ್ತವೆ. ಸೊ ಅಂತಹ ಸೇರಿಕೊಂಡಂತಹ ಶಬ್ದಗಳನ್ನು ನಾವು ಕೃದಂತ ನಾಮಗಳು ಅಂತೇಳಿ ಕರಿತೀವಿ. ಇದನ್ನೆಲ್ಲ ಓದಿ ನೆನ್ಪಿಟ್ಕೊಳ್ಳೋದಕ್ಕಿಂತ ಈಸಿಯಾಗಿ ಇದನ್ನ ನೆನ್ಪಿಟ್ಕೊಳ್ಳೋದು ತುಂಬಾ ಬೆಸ್ಟ್ ಅಂತ ನನ್ನ ಅನಿಸಿಕೆ. ವ್ಯಕ್ತಿಯ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದಗಳನ್ನ ಕೃದಂತ ನಾಮಗಳು ಅಂತ ಹೇಳಿ ಕರಿತೀವಿ. ವ್ಯಕ್ತಿ ಮಾಡುವಂತಹ ಕ್ರಿಯೆಯನ್ನ ನೆನ್ಪಿಟ್ಕೊಂಡ್ರೆ ಸಾಕು, ಅವೆಲ್ಲವೂ ಕೂಡ ಕೃದಂತ ನಾಮಗಳಾಗಿರ್ತವೆ. ಒಂದು ಮೊದಲಿಗೆ ಕ್ಲಿಯರ್ ಮಾಡ್ಬಿಡ್ತೀನಿ. ನಿನ್ನೆ ದಿನ ನಾವು ಡಿಸ್ಕಸ್ ಮಾಡಿದ್ದು ತದ್ದಿತಾಂತಗಳು ನಾಮಪದಗಳಿಗೆ ಸಂಬಂಧಿಸಿದಂತಹ ಶಬ್ದಗಳಾಗಿದ್ವು. ಕೃದಂತಗಳು ಅಂತ ಬಂದಾಗ ಕ್ರಿಯಾಪದಗಳಿಗೆ ಸಂಬಂಧಿಸಿದಂತಹ ಶಬ್ದಗಳಾಗಿರ್ತವೆ ವಿನಃ ಕ್ರಿಯಾಪದವನ್ನ ಬಿಟ್ಟು ಬೇರೆ ಪದಗಳಿಗೆ ಯಾವ ಪದಗಳಿಗೂ ಕೃದಂತಗಳು ಬರುವುದಿಲ್ಲ. ಅದು ನಿನ್ನೆ ಡಿಸ್ಕಸ್ ಮಾಡಿದ್ದು ನಾಮಪದಗಳಿಗೆ ಬಿಟ್ಟು ಬೇರೆ ಯಾವ ಪದಗಳಿಗೂ ಬರದೇ ಇರುವಂತದ್ದು. ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು ಕ್ರಿಯಾಪದಗಳಿಗೆ ಬಿಟ್ಟು ಬೇರೆ ಯಾವ ಪದಗಳಿಗೂ ಬರುವುದಿಲ್ಲ. ಅದೊಂದು ಮೈಂಡ್ ಅಲ್ಲಿ ಫಿಕ್ಸ್ ಇಟ್ಕೊಳ್ಳಿ. ಸೊ ವ್ಯಕ್ತಿಯ ಕ್ರಿಯೆಯನ್ನು ಸೂಚಿಸುವಂತಹ ಎಲ್ಲಾ ಶಬ್ದಗಳನ್ನು ನಾವು ಕೃದಂತ ನಾಮ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ನೋಡೋದಾದ್ರೆ ಓಡುವ, ಬಾಳುವ, ಬರೆಯುವ, ತಿನ್ನುವ, ನಡೆಯುವ ಈ ರೀತಿಯಾದಂತಹ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದಗಳು ಕೃದಂತ ನಾಮಗಳಾಗಿರ್ತವೆ. ಈ ಕೃದಂತ ನಾಮದಲ್ಲೇ ಮತ್ತೆ ನಾವು ಮೂರು ವಿಧಗಳನ್ನಾಗಿ ಮಾಡ್ತೀವಿ. ಅವು ಯಾವ್ದ್ಯಾವ್ದಂತ ನೋಡೋದಾದ್ರೆ ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧಿತ ಕೃದಂತ. ಈ ಕಾಲ ಸೂಚಕ ಪ್ರತ್ಯಯಗಳದಾವಲ್ವಾ, ಈ ಕಾಲ ಸೂಚಕ ಪ್ರತ್ಯಯಗಳ ಆಧಾರದ ಮೇಲೆ ನಾವು ಮೂರು ವಿಧಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ವರ್ತಮಾನ ಕೃದಂತ ಅಂತ ಹೇಳಿದ್ರೆ ಅಟ್ ಪ್ರೆಸೆಂಟ್ ನಡೀತಾ ಇರ್ತಕ್ಕಂತಹ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದಗಳನ್ನ ನಾವು ವರ್ತಮಾನ ಕೃದಂತಗಳು ಅಂತ ಹೇಳಿ ಕರಿತೀವಿ. ಅವು ಯಾವ ಕಾಲ ಸೂಚಕ ಪ್ರತ್ಯಯಗಳಿಂದ ಎಂಡ್ ಆಗ್ತಾವಂದ್ರೆ ವ ಮತ್ತು ಉವ ಅಂತಕ್ಕಂತಹ ಕಾಲ ಸೂಚಕ ಪ್ರತ್ಯಯಗಳಿಂದ ಶಬ್ದ ಎಂಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ವರ್ತಮಾನ ಕೃದಂತಗಳಾಗಿರ್ತವೆ. ಇನ್ನ ಭೂತ ಕೃದಂತ ಅಂತ ಹೇಳಿದ್ರೆ ಈ ಆಲ್ರೆಡಿ ನಡೆದು ಹೋಗಿರ್ತಕ್ಕಂತಹ ವಿಷಯವನ್ನ ತಿಳಿಸುವ ಶಬ್ದವನ್ನ ನಾವು ಭೂತ ಕೃದಂತ ಅಂತ ಹೇಳಿ ಕರಿತೀವಿ. ಈ ಭೂತ ಕೃದಂತ ಯಾವ ಕಾಲಸೂಚಕ ಪ್ರತ್ಯಯದಿಂದ ಎಂಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ದ ಅನ್ನುವಂತಹ ಕಾಲಸೂಚಕ ಪ್ರತ್ಯಯದಿಂದ ಎಂಡ್ ಆಗುವಂತಹ ಶಬ್ದಗಳೆಲ್ಲವೂ ಕೂಡ ಭೂತ ಕೃದಂತವನ್ನ ಹೇಳ್ತವೆ. ಇನ್ನು ನಿಷೇಧಿತ ಕೃದಂತ ಅಂತ ಹೇಳಿದ್ರೆ ಕ್ರಿಯೆ ನಡೆದೇ ಇಲ್ಲ ಅನ್ನೋದನ್ನ ಹೇಳುವಂತಹ ಶಬ್ದವನ್ನ ನಾವು ನಿಷೇಧಿತ ಕೃದಂತಗಳು ಅಂತ ಹೇಳಿ ಕರಿತೀವಿ. ಆ ನಿಷೇಧಿತ ಕೃದಂತ ಯಾವ ಕಾಲಸೂಚಕ ಪ್ರತ್ಯಯದಿಂದ ಎಂಡ್ ಆಗತ್ತಂದ್ರೆ ಅದ ಅಂತಕ್ಕಂತಹ ಕಾಲಸೂಚಕ ಪ್ರತ್ಯಯದಿಂದ ಎಂಡ್ ಆಗುವಂಥದ್ದು. ಸೊ ಅದ ಅನ್ನುವಂತಹ ಕಾಲಸೂಚಕ ಪ್ರತ್ಯಯದಿಂದ ಎಂಡ್ ಆಗುವ ಎಲ್ಲಾ ಶಬ್ದಗಳು ನಿಷೇಧಿತ ಕೃದಂತಗಳಾಗಿರ್ತವೆ. ಒಟ್ಟಾರೆಯಾಗಿ ಇವೆಲ್ಲವೂ ಕೂಡ ಕೃದಂತ ನಾಮಗಳೇ. ಆದ್ರೆ ಅದೇ ಕೃದಂತ ನಾಮದಲ್ಲಿ ಮತ್ತೆ ಮೂರು ಭಾಗ, ಅಂದ್ರೆ ಕಾಲಸೂಚಕಗಳ ಪ್ರತ್ಯಯ ಅಥವಾ ಕಾಲಸೂಚಕ ಪ್ರತ್ಯಯಗಳ ಆಧಾರದ ಮೇಲೆ ಮೂರು ಭಾಗವನ್ನ ಮಾಡ್ಕೊಂಡಿರ್ತೀವಿ. ವರ್ತಮಾನ ಕೃದಂತ ಅಂತ ಬಂದಾಗ ಓಡುವ, ನೋಡಿ ವ ಅನ್ನೋದ್ರಿಂದ ಎಂಡ್ ಆಗ್ತೈತೆ ಅಥವಾ ಡುವ, ಉವ ಅನ್ನುವಂತಹ ಶಬ್ದ, ಓಡುವದ್ರಲ್ಲಿ ಉವ ಅನ್ನುವಂತಹ ಶಬ್ದ ಇದೆ. ಸೊ ಓಡುವ, ಬಾಳುವ, ಬರೆಯುವ, ತಿನ್ನುವ, ನಡೆಯುವ, ಇದು ವರ್ತಮಾನವನ್ನ ಸೂಚಿಸಿದ್ರೆ ಇದೇ ವರ್ತಮಾನದ ಭೂತವನ್ನ ಸೂಚಿಸುವಂತ, ಅಂದ್ರೆ ಭೂತ ಕೃದಂತಗಳು ಯಾವ ರೀತಿ ಇರ್ತವೆ? ವರ್ತಮಾನದಲ್ಲಿ ಓಡುವ ಆದ್ರೆ ಭೂತ ಕೃದಂತದಲ್ಲಿ ಅದು ಓಡಿದ, ಅಂದ್ರೆ ನಡೆದು ಹೋಗಿರ್ತಕ್ಕಂತಹ ಘಟನೆ ಅಂತ ಹೇಳ್ತಾ ಇದೀವಿ, ಓಡಿದ. ಅದೇ ನಿಷೇಧಿತ ಕೃದಂತ ಅಂತ ಬಂದಾಗ ಇಲ್ಲಿ ಓಡುವ ಆಯ್ತು, ಇಲ್ಲಿ ಓಡಿದ ಆಯ್ತು. ಅದು ನಿಷೇಧ ಮಾಡ್ಬೇಕಿದ್ರೆ ಓಡದ, ಅಂದ್ರೆ ಕ್ರಿಯೆ ನಡೀತಾ ಇಲ್ಲ ಅಥವಾ ನಡೆಯುವುದಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ಬಾಳುವ ಅನ್ನುವ ಶಬ್ದ ವರ್ತಮಾನ ಕೃದಂತದಲ್ಲಿದ್ರೆ ಭೂತ ಕೃದಂತದಲ್ಲಿ ಬಾಳಿದ ಆಗತ್ತೆ. ಅದೇ ನಿಷೇಧಕ್ಕೆ ಬಂದಾಗ ಬಾಳದ, ಅಂದ್ರೆ ನಿಷೇಧ ರೂಪವನ್ನ ತೋರಿಸುತ್ತೆ. ಇಲ್ಲಿ ಬರೆಯುವ ಅಂತ ಇದೆ, ಭೂತದಲ್ಲಿ ಬರೆದ ಅಂತ ಇದೆ, ಅಂದ್ರೆ ಕ್ರಿಯೆ ಮುಗಿದು ಹೋಗಿದೆ ಅಂತ ತೋರಿಸ್ತಾ ಇದೆ. ಇನ್ನು ನಿಷೇಧಿತ ಕೃದಂತ ಅಂತ ಬಂದಾಗ ಬರೆಯದ, ಕ್ರಿಯೆ ನಡೆಯುವುದಿಲ್ಲ. ಸೊ ಬರೆಯದ ಅನ್ನುವಂತ ಶಬ್ದ ನಿಷೇಧಿತ ಕೃದಂತ ಆಗಿರುತ್ತೆ. ತಿನ್ನುವ ಅನ್ನುವಂತಹ ಶಬ್ದದ ಭೂತ ರೂಪ ತಿಂದ ಅಂತ ಆಗುತ್ತೆ. ಇದರದ್ದೇ ನಿಷೇಧ ರೂಪ ತಿನ್ನದ. ಈ ತಿನ್ನುವ ಅನ್ನುವ ಶಬ್ದ GPSTR ಮತ್ತು HSTR question paper ಅಲ್ಲಿ ಬಂದಿರತಕ್ಕಂತಹ ಶಬ್ದ ಆಗಿದೆ. ಇದೇ ಶಬ್ದದ ಮೇಲೆ ಕ್ವಶನ್ ರೈಸ್ ಆಗಿತ್ತು. ಅದು ಕೃದಂತ ನಾಮ ಆಗಿರುತ್ತೆ. ನಡೆಯುವ ಅನ್ನೋದು ವರ್ತಮಾನ ಕೃದಂತ ಆದ್ರೆ ನಡೆದ ಅನ್ನೋದು ಭೂತ ಕೃದಂತ ಆಗಿರುತ್ತೆ. ನಿಷೇಧಿತ ರೂಪಕ್ಕೆ ಬಂದಾಗ ಅದು ನಡೆಯದ, ಅಂದ್ರೆ ಕ್ರಿಯೆ ನಡೀತಾ ಇಲ್ಲ ಅಥವಾ ಕ್ರಿಯೆ ನಡೆಯುವುದಿಲ್ಲ ಅನ್ನೋದನ್ನ ಅಥವಾ ಕ್ರಿಯೆ ನಿಷೇಧವಾಗಿದೆ ಅನ್ನೋದನ್ನ ಸೂಚಿಸುವಂತಹ ಶಬ್ದವಾಗಿರುತ್ತೆ. ಸೊ ಈ ರೀತಿ ಕೃದಂತಗಳನ್ನ ಮೂರು ಭಾಗಗಳಾಗಿ, ಸಾರಿ, ಕೃದಂತ ನಾಮವನ್ನ ಮೂರು ಭಾಗಗಳಾಗಿ ಮಾಡ್ತೀವಿ: ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧಿತ ಕೃದಂತ. ಸೊ ಯಾವುದೇ ಕ್ರಿಯೆಯನ್ನ ಸೂಚಿಸುವಂತಹ ಅಥವಾ ವ್ಯಕ್ತಿಯ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದವನ್ನ ಕೊಟ್ಟಾಗ ವರ್ತಮಾನದಲ್ಲಿ ಯಾವ ರೀತಿ ಇರುತ್ತೆ, ಭೂತದಲ್ಲಿ ಯಾವ ರೀತಿ ಆಗುತ್ತೆ, ಅದು ನಿಷೇಧದಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನೆನಪಿಸ್ಕೋಬೇಕು. ಇದ್ಯಾವುದು ನೆನಪಾಗದೇ ಇದ್ರೂ ಕೂಡ ಇವುಗಳನ್ನ ನೆನಪಿಸ್ಕೊಂಡ್ರೆ ಸಾಕು. ವರ್ತಮಾನದಲ್ಲಿ ವ ಮತ್ತು ಉವ ಅನ್ನುವಂತಹ ವರ್ಡ್ ಇಂದ ಎಂಡ್ ಆಗ್ಬೇಕು, ಭೂತದಲ್ಲಿ ದ ಅನ್ನೋದ್ರಿಂದ ಎಂಡ್ ಆಗ್ಬೇಕು, ನಿಷೇಧಿತ ಕೃದಂತದಲ್ಲಿ ಅದರಿಂದ ಎಂಡ್ ಆಗ್ಬೇಕು. ಹೆಂಗ, ಎಲ್ಲಿ ಅದ ಅನ್ನೋದು ಎಲ್ಲಿ ಹುಡುಕ್ಬೇಕು? ಓಡದ ಅಂತ ಇದೆ ಅಲ್ವಾ, ಈ ಡದ ಡ ಅನ್ನೋದ್ರಲ್ಲಿ ಅ ಇದೆ ಅಂತ ಅರ್ಥ. ಸೊ ಓಡದ, ಅದ ಅನ್ನೋ ಶಬ್ದ ಲಾಸ್ಟ್ ಬಂದೇ ಬರುತ್ತೆ. ಸೊ ಅದನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಇದೆಷ್ಟು ಬೇಡಪ್ಪ ಅಂತ ಹೇಳಿದ್ರೆ ವ್ಯಕ್ತಿಯ ಕ್ರಿಯೆಯನ್ನ ಸೂಚಿಸುವಂತಹ ಶಬ್ದಗಳು ಕೃದಂತ ನಾಮಗಳಾಗಿರ್ತವೆ. ಸೊ ಇದು ಕೃದಂತ ನಾಮ ಆಯ್ತು. ಇನ್ನು ನೆಕ್ಸ್ಟ್ ನೋಡೋಣ. ಸೊ ಸೆಕೆಂಡ್ ಒನ್ ಅಂತ ಬಂದ್ರೆ ಕೃದಂತ ಭಾವನಾಮ. ಅದರ ಡೆಫಿನೇಷನ್ ಕೂಡ ಇದೆ. ಧಾತುಗಳಿಗೆ ಭಾವಾರ್ಥದಲ್ಲಿ ಈಕೆ, ಈಗೆ, ಗೆ, ತ, ಟ, ಇತ, ಅವು, ಉ, ಕೆ, ತೆ, ಪು, ವಳಿಗೆ, ವಣಿಗೆ ಮುಂತಾದ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮಗಳಾಗುತ್ತವೆ. ಯಾರಿಗಾದ್ರೂ ಇದು ಎಕ್ಸಾಮ್ ಅಲ್ಲಿ ನೆನಪಾಗತ್ತಾ? ಇವೆಲ್ಲವೂ ಶಬ್ದಗಳು ನೆನಪಾಗ್ತಾವ. ಇವು ಉ, ಅವು, ಇಕೆ, ತೆ, ವಳಿಗೆ, ವಣಿಗೆ, ಏನು ಮಣಿಗೆ. ಸೊ ಯಾವುದು ಕೂಡ ಶಬ್ದ ವರ್ಕೌಟ್ ಆಗೋದಿಲ್ಲ. ಸೊ ಅದರ ವಾಕ್ಯವನ್ನ ನೋಡುವುದಕ್ಕಿಂತ ಇದರ ಒಳ ಅರ್ಥವನ್ನ ನೋಡುವುದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅಂಥದ್ದೇನಾದ್ರೂ ಟ್ರಿಕ್ಸ್ ಇದೆಯಾ ಅಂತ ಕೇಳಿದ್ರೆ ಇದೆ. ಕ್ರಿಯೆಯ ಭಾವವನ್ನ ಸೂಚಿಸುವಂತಹ ಶಬ್ದಗಳು ಕೃದಂತ ಭಾವನಾಮಗಳಾಗಿರ್ತವೆ. ಸೊ ಕ್ರಿಯಾಪದದ ಭಾವವನ್ನ ಸೂಚಿಸುವಂತಹ ಶಬ್ದಗಳಾಗಿರ್ಬೇಕು, ಅಂತಹ ಶಬ್ದಗಳು ಕೃದಂತ ನಾಮಗಳಾಗಿರ್ತವೆ. ಸರ್, ಯಾವ ರೀತಿ ಕ್ರಿಯಾಪದದ ಭಾವವನ್ನ ತಿಳಿದುಕೊಳ್ಳುವುದು ಅಂತ ನೋಡೋದಾದ್ರೆ ಇಲ್ಲಿ ಒಂದು ಎಕ್ಸಾಂಪಲ್ ಇದೆ. ಓಡುವ ಕ್ರಿಯೆಯ ಭಾವವನ್ನ ಸೂಚಿಸುವಂತ ಶಬ್ದ ಯಾವ್ದಾಗತ್ತಂದ್ರೆ ಓಟ. ಈಗ ತಿನ್ನುವ ಅನ್ನುವ ಕ್ರಿಯಾಪದದ ಭಾವವನ್ನ ಸೂಚಿಸುವಂತ ಶಬ್ದ ಯಾವ್ದಾಗತ್ತಂದ್ರೆ ತಿನ್ನುವಿಕೆ. ಅದೇ ರೀತಿ ನೋಡುವ ಕ್ರಿಯಾಪದದ ಭಾವರೂಪ ಯಾವ್ದಾಗತ್ತ ಅಂತ ಹೇಳಿದ್ರೆ ನೋಟ. ಸೊ ಈ ರೀತಿಯಾಗಿ ಕ್ರಿಯಾಪದದ ಭಾವವನ್ನ ಸೂಚಿಸುವಂತಹ ಶಬ್ದಗಳು ಕೃದಂತ ಭಾವನಾಮಗಳಾಗಿರ್ತವೆ. ಸೊ ಹಂಗ ನೆನ್ಪಿಟ್ಕೊಂಡ್ರೆ ಇದ್ಯಾವುದು ನೆನ್ಪಿಟ್ಕೊಳ್ಳುವಂತಹ, ಅಂದ್ರೆ ವಾಕ್ಯವನ್ನ ನೆನ್ಪಿಟ್ಕೊಳ್ಳುವಂತಹ ಅವಶ್ಯಕತೆ ಬರುವುದಿಲ್ಲ. ಫಾರ್ ಎಕ್ಸಾಂಪಲ್ ಇಷ್ಟೊಂದು ಎಕ್ಸಾಂಪಲ್ಸ್ ಇದೆ. ಸೊ ಓಟ, ಬಾಳುವಿಕೆ, ಅಂಜಿಕೆ, ಉಡುಗೆ, ನಗು, ನೆನಪು, ನೋಟ, ಬರೆಯುವಿಕೆ, ನಂಬಿಕೆ, ತೊಡುಗೆ, ತಿನ್ನುವಿಕೆ, ಮೆರವಣಿಗೆ, ನೋವು, ಒಪ್ಪಿತ, ನಡೆತ, ಈ ಎಲ್ಲಾ ಶಬ್ದಗಳು ಕೂಡ ಕೃದಂತ ಭಾವನಾಮಗಳಿಗೆ ಉದಾಹರಣೆಗಳಾಗಿರ್ತವೆ. ಸೊ ಜಸ್ಟ್ ಹಾಗೆ ಇನ್ನೊಂದ್ಸರಿ ನಾನು ಹೈಲೈಟ್ ಮಾಡ್ತೇನೆ ಯಾವ ರೀತಿ ಅದರ ಭಾವವನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ. ಸೊ ಬರೆಯುವಿಕೆ ಅಂತ ಇದೆ, ಇದ್ರದ ಕ್ರಿಯಾಪದ ಏನಾಗುತ್ತೆ? ಬರೆಯುವ. ಸೊ ಬರೆಯುವ ಅನ್ನುವಂತಹ ಕ್ರಿಯಾಪದದ ಬರೆಯುವ ಅನ್ನುವಂತಹ ಕ್ರಿಯಾಪದದ ಭಾವ ಏನಾಗ್ತಾ ಇದೆ? ಬರೆಯುವಿಕೆ. ಸೊ ಇದು ಕ್ರಿಯಾಪದ ಆದ್ರೆ ಈ ಬರೆಯುವಿಕೆ ಅನ್ನೋದು ಭಾವವನ್ನ ಸೂಚಿಸುವಂತಹ ಶಬ್ದ ಆಗಿರುತ್ತೆ. ತೊಡುವ ಅನ್ನೋದು ಕ್ರಿಯಾಪದವಾದ್ರೆ ಆ ಕ್ರಿಯಾಪದದ ಭಾವ ಏನಾಗತ್ತೆ? ತೊಡುಗೆ ಆಗತ್ತೆ. ತಿನ್ನುವ ಅನ್ನುವಂತಹ ಶಬ್ದ ಕ್ರಿಯೆಯನ್ನ ಸೂಚಿಸ್ತಾ ಇದೆ. ಸೊ ತಿನ್ನುವ ಅನ್ನೋದು ಕ್ರಿಯೆಯನ್ನ ಸೂಚಿಸಿದ್ರೆ ಇದರ ಭಾವ ಏನಾಗುತ್ತೆ? ತಿನ್ನುವಿಕೆ. ಸೊ ಈ ರೀತಿಯಾಗಿ ಕ್ರಿಯಾಪದದ ಭಾವವನ್ನ ಸೂಚಿಸುವಂತಹ ಶಬ್ದಗಳನ್ನ ನಾವು ಕೃದಂತ ಭಾವನಾಮಗಳು ಅಂತ ಹೇಳಿ ಕರಿತೀವಿ. ಸೊ ಇದಷ್ಟು ಕೃದಂತ ಭಾವನಾಮ ಆಯ್ತು. ಇನ್ನು ನೆಕ್ಸ್ಟ್ ಯಾವುದು ಅಂತ ನೋಡೋಣ. ಸೊ ಮೂರನೇ ವಿಧ ಯಾವುದು ಅಂತ ಹೇಳಿದ್ರೆ ಕೃದಂತಾವ್ಯಯ. ಈ ಕೃದಂತಾವ್ಯಯವನ್ನ ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಯಾರಿಗೆಲ್ಲ ವಿಡಿಯೋ ಲೈಕ್ ಆಗಿದೆ, ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದರ ಜೊತೆಗೆ ನಿಮ್ಮ ಅನಿಸಿಕೆ, ಅಂದ್ರೆ ವಿಡಿಯೋ ಹೇಗಿದೆ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ರೂಪದಲ್ಲಿ ತಿಳಿಸಿ. ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ಕೂಡ ವಿಡಿಯೋವನ್ನ ಶೇರ್ ಮಾಡಿ. ಸೊ ಕೃದಂತಾವ್ಯಯದ ಡೆಫಿನೇಷನ್ ಅನ್ನ ನೋಡೋದಾದ್ರೆ, ಧಾತುಗಳ ಮೇಲೆ ಉತ್ತ, ಅದೇ, ದರೆ, ಅಲು, ಅಲಿಕೆ, ಅ, ಇದು, ದು ಮುಂತಾದ ಪ್ರತ್ಯಯಗಳು ಸೇರಿ ಕೃದಂತಾವ್ಯಯಗಳಾಗುತ್ತವೆ. ಸೊ ಇದನ್ನ ನೆನಪಿಟ್ಕೊಳ್ಳಿಕ್ ಹೋದ್ರೆ ಯಾರಿಗೂ ಬೇಗ ಅರ್ಥನೂ ಆಗುದಿಲ್ಲ, ಬೇಗ ನೆನಪಿಗೂ ಕೂಡ ಬರೋದಿಲ್ಲ. ಎಕ್ಸಾಮ್ ಅಲ್ಲಂತೂ ಒಂದು ಶಬ್ದವೂ ಕೂಡ ಇವ್ಯಾವೂ ಕೂಡ ನೆನಪಿಗೆ ಬರುವುದಿಲ್ಲ. ಹಾಗಿದ್ರೆ ಇದರ ಒಳಾರ್ಥವನ್ನ ತಿಳ್ಕೊಂಡು ಅದರಿಂದ ಈಸಿ ವೇ ಏನಾದ್ರೂ ಇದೆಯಾ ಅಂತ ಫೈಂಡ್ ಔಟ್ ಮಾಡ್ಬೇಕು. ಹಾಗಿದ್ರೆ ಈ ಒಂದು ಈಸಿ ವೇ ಇದೆ. ಏನಂತ ನೋಡಿದ್ರೆ, ಕೃದಂತಾವ್ಯಯಗಳಾದ ನಂತರ ವಿಭಕ್ತಿ ಪ್ರತ್ಯಯಗಳು ಸೇರುವುದಿಲ್ಲ. ಒಂದಷ್ಟು ಶಬ್ದಗಳಿರ್ತವೆ, ಆ ಶಬ್ದಗಳಿಗೆ ನಾವು ಮತ್ತೆ ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದ್ರೆ ಅವುಗಳಿಗೆ ಆ ವಿಭಕ್ತಿ ಪ್ರತ್ಯಯಗಳು ಸೂಟ್ ಆಗುದಿಲ್ಲ ಅಥವಾ ಶಬ್ದದ ಅರ್ಥವೇ ಕೆಟ್ಟ ಹೋಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಅಂತ ಶಬ್ದಗಳನ್ನ ನಾವು ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಮಾಡುತ್ತಾ, ಮಾಡದೆ, ಮಾಡಲು, ಮಾಡಿ, ಬರೆದು, ತಿನ್ನುತ್ತಾ, ತಿಂದು, ನೋಡಲು, ಕೇಳಿ, ಕೇಳಲಿಕ್ಕೆ, ನಡೆಯುತ್ತ. ಸೊ ಈ ರೀತಿಯಾದಂತಹ ಶಬ್ದಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದಾಗ ಅದು ಸೇರಿಸಿಕೊಳ್ಳುವುದಿಲ್ಲ. ಅಂತ ಸಂದರ್ಭದಲ್ಲಿ ಆ ಶಬ್ದವನ್ನು ನಾವು ಕೃದಂತಾವ್ಯಯ ಅಂತ ಹೇಳಿ ಕರಿತೀವಿ. ಇನ್ನೂ ಒಂದು ಈಸಿ ವೇ ಇದೆ. ಏನಂತ ಹೇಳಿದ್ರೆ, ಈ ಎಲ್ಲಾ ಶಬ್ದಗಳಿಗೂ ಕೂಡ ನಾವು ಬಳಸಿಕೊಂಡು, ಈ ಎಲ್ಲಾ ಶಬ್ದಗಳನ್ನ ಬಳಸಿಕೊಂಡು ವಾಕ್ಯವನ್ನ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಸ್ತ್ರೀಲಿಂಗದಲ್ಲಾಗಲಿ, ಪುಲ್ಲಿಂಗದಲ್ಲಾಗಲಿ ಅಥವಾ ವಚನಗಳಲ್ಲಾಗಲಿ ಅಥವಾ ಕಾಲದಲ್ಲಾಗಲಿ ಯಾವುದೇ ಬದಲಾವಣೆಯನ್ನ ಪಡೆದುಕೊಳ್ಳದೆ ಇರತಕ್ಕಂಥ ಶಬ್ದಗಳಾಗಿರ್ತವೆ. ಈಗ ನಾವು ಸ್ತ್ರೀಲಿಂಗಕ್ಕೂ ಇದೇ ಶಬ್ದ ಬಳಸ್ತೀವಿ, ಪುಲ್ಲಿಂಗ ಹೇಳುವಾಗೂ ಇದೇ ಶಬ್ದವನ್ನು ಬಳಸ್ತೀವಿ. ಕಾಲದ ಬಗ್ಗೆ ಮಾತನಾಡುವಾಗೂ ಕೂಡ ಇದರಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅಂದ್ರೆ ವರ್ತಮಾನ ಕಾಲ ಆಗಿರ್ಬೋದು, ಭೂತಕಾಲ ಆಗಿರ್ಬೋದು, ಇದರಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅದ್ರ ಜೊತೆಗೆ ವಚನಗಳ ಬಗ್ಗೆ ಮಾತನಾಡುವಾಗ, ಅಂದ್ರೆ ಏಕವಚನ, ಬಹುವಚನ ಅಂತ ಇರ್ತಾವಲ್ವಾ, ಸೊ ಅಂತ ಸಂದರ್ಭದಲ್ಲೂ ಕೂಡ ಈ ಶಬ್ದಗಳಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಅಂತ ಬದಲಾವಣೆಯನ್ನ ಪಡೆದುಕೊಳ್ಳದೆ ಇರತಕ್ಕಂತ ಶಬ್ದಗಳನ್ನ ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಸೊ ಇದಷ್ಟು ಕೃದಂತಾವ್ಯಯಗಳ ಬಗ್ಗೆ ಆಯ್ತು. ಒಂದು ಮೈಂಡ್ ಅಲ್ಲಿ ಫಿಕ್ಸ್ ಇರಲಿ, ಕೃದಂತಾವ್ಯಯ ಅಥವಾ ಕೃದಂತಗಳು ಅನ್ನೋದು ಯಾವ ಶಬ್ದಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ ಕ್ರಿಯಾಪದಗಳಿಗೆ ಮಾತ್ರ ಕೃದಂತಗಳನ್ನ ಬಳಸಿ ನಾವು ಅಂತಹ ಶಬ್ದಗಳನ್ನ ಪಡೆದುಕೊಳ್ಳುತ್ತೇವೆ ವಿನಃ ಕ್ರಿಯಾಪದವನ್ನ ಬಿಟ್ಟು ಬೇರೆ ಯಾವ ಶಬ್ದಗಳಿಗೂ ಕೂಡ ನಾವು ಕೃದಂತಗಳು ಅಂತ ಹೇಳಿಕೆ ಬರುವುದಿಲ್ಲ. ಸೊ ಕ್ರಿಯಾಪದಕ್ಕೆ ಈ ಮೂರು ವಿಧಗಳನ್ನೇನು ಡಿಸ್ಕಸ್ ಮಾಡಿದೀವಲ್ವ ಇಷ್ಟೊತ್ತು, ಆ ಮೂರು ವಿಧಗಳನ್ನ ಕ್ರಿಯಾಪದದ ಮೇಲೆ ಮಾತ್ರ ನಾವು ಗಮನಿಸಲಿಕ್ಕೆ ಸಾಧ್ಯ. ಅದು ಬಿಟ್ಟು ಬೇರೆ ಯಾವ ಶಬ್ದಗಳಿಗೂ ಈ ಕೃದಂತಗಳು ಬರುವುದಿಲ್ಲ. ಹಾಗೆ ಜಸ್ಟ್ ಒಂದ್ಸಾರಿ ಇವತ್ತಿನ ಕ್ಲಾಸ್ನ ಸಮ್ಮಪ್ ಮಾಡೋದಾದ್ರೆ, ಸೊ ಮೊದಲಿಗೆ ಕೃದಂತಗಳು ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಅದರಲ್ಲಿ ಬರ್ತಕ್ಕಂಥ ಮೂರು ವಿಧಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಬಂದ್ವಿ. ಒಂದನೇದ್ದು ಕೃದಂತ ನಾಮ. ಕೃದಂತ ನಾಮ ಅಂತ ಹೇಳಿದ್ರೆ ಕ್ರಿಯಾಪದವನ್ನ ಸೂಚಿಸುವಂತಹ ಶಬ್ದ ಅಥವಾ ವ್ಯಕ್ತಿ ಮಾಡುವ ಕೆಲಸವನ್ನ ಸೂಚಿಸುವಂತಹ ಶಬ್ದಗಳನ್ನ ನಾವು ಕೃದಂತ ನಾಮ ಅಂತ ಹೇಳಿ ಕರೆದ್ರೆ, ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಕೃದಂತ ಭಾವನಾಮ. ಕ್ರಿಯೆಯ ಭಾವವನ್ನ ಸೂಚಿಸುವಂತಹ ಶಬ್ದಗಳನ್ನ ನಾವು ಕೃದಂತ ಭಾವನಾಮ ಅಂತ ಹೇಳಿ ಕರೆದ್ರೆ, ಥರ್ಡ್ ಒನ್ ಬರುವಂತದ್ದು ಕೃದಂತಾವ್ಯಯ. ಅಂದ್ರೆ ಕೃದಂತಗಳಾದ ನಂತರ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿಕೊಳ್ಳದಂತಹ ಶಬ್ದಗಳನ್ನ ನಾವು ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿಗೆ ಸಾಧಿತ ಪದಗಳ ಬಗ್ಗೆ ಕಂಪ್ಲೀಟ್ ಆದಂತಹ ಚಾಪ್ಟರ್ ಮುಕ್ತಾಯ ಆಗುತ್ತೆ. ತದ್ಧಿತಾಂತಗಳು, ಕೃದಂತಗಳು ಮತ್ತು ಸಮಾಸಗಳು, ಈ ಸಾಧಿತ ಪದಗಳಲ್ಲಿ ಬರ್ತಕ್ಕಂಥ ಮೂರು ವಿಧಗಳ ಬಗ್ಗೆ ನಾವು ಇನ್ ಡೀಟೇಲ್ ಆಗಿ, ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಹೊಸ ಚಾಪ್ಟರ್ ಒಂದಿಗೆ ಸಿಗೋಣ. Until bye, have a nice day.